ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಈ ವಾರದ ಅಂದರೆ ವಾರದ ಭವಿಷ್ಯಕ್ಕೆ ಸ್ವಾಗತ. ನೋಡಿ, ವಿಶ್ವವಸು ಸಂವತ್ಸರ ಉತ್ತರಾಯಣ ಕೃಷ್ಣಪಕ್ಷ 13/4/2025ರಿಂದ 19/4/2025ರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಬರ್ತಕ್ಕಂಥ ಆಗು ಹೋಗುಗಳು, ಚಂದ್ರನ ಸ್ಥಾನಮಾನವನ್ನು ನೋಡಿ ಚಂದ್ರ ತುಲಾರಾಶಿಯಿಂದ ಧನುರಾಶಿಗೆ ಪ್ರವೇಶದ ಕಾಲ ಅಂತ ನೋಡಿದ್ವಿ. ತುಲಾರಾಶಿಯಿಂದ ಧನುರಾಶಿಗೆ ಬರ್ತಕ್ಕಂಥ ನಕ್ಷತ್ರಗಳು ಹಾಗೆ ಗ್ರಹಗಳ ಬದಲಾವಣೆಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಚೈತ್ರ ಮಾಸ ಇನ್ನೇನು ಚೈತ್ರ ಮಾಸವನ್ನು ನಾವು ಕಳೀತಾ ಇದ್ದೇವೆ. ಭಾಳ ವಿಶೇಷವಾಗಿ ಈ ವಾರದಲ್ಲಿ ಅಂದರೆ ಈ ವಾರದಲ್ಲಿ ಬರ್ತಕ್ಕಂಥ ಆಗು ಹೋಗುಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಪಂಚಗ್ರಹಗಳು ಸ್ಥಿತವಾಗಿರ್ತಕ್ಕಂಥದ್ದು ನಾವು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾವೆ. ಹಾಗೆ ಜೊತೆಗೆ ಈ ಒಂದು ವಾರ ಶುಕ್ರ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾನೆ. ಯಾಕೆಂದರೆ ಸರ್ವಶಾಸ್ತ್ರ ಪ್ರವಕ್ತಾರಂ ಅಂತ ಕೂಡ ಕರೆದ್ವಿ. ವಕ್ರತ್ಯಾಗವನ್ನು ಮಾಡಿದ್ರೆ ಶುಭ ಕಾರ್ಯಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ. ಜೊತೆಗೆ ಮೇಲಿ ತುಂಬ ಮುಹೂರ್ತ ಭಾಗಗಳು ಜಾಸ್ತಿ ಇದೆ ಶುಕ್ರನ ವಕ್ರತ್ಯಾಗದಿಂದ. ಮೇ ಆದ ನಂತರ ಖಂಡಿತ ಕಡಿಮೆ ಆಗ್ತದೆ. ಏನು ಮುಹೂರ್ತ ಭಾಗಗಳು ಅಪ್ ಟು ನವೆಂಬರ್ವರೆಗೂ ಅತ್ತ ಪ್ರಶಸ್ತವಾಗಿರ್ತಕ್ಕಂಥ ಕಾಲಮಾನಗಳು ಕಡಿಮೆ ಅಂತ ಯೋಗಗಳು ಕಡಿಮೆ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಗೃಹ ಪ್ರವೇಶ ಕೂಡ ಈ ಒಂದು ಕೊನೆಯ ಭಾಗದಲ್ಲಿ ಎಂಡಾಗ್ತಕ್ಕಂಥದ್ದು ಇರುತ್ತೆ. ಗೃಹ ಪ್ರವೇಶ ಮಾಡ್ತಕ್ಕಂಥವ್ರಿಗೆ ಈ ಒಂದು ತಿಂಗಳು ಪ್ರಶಸ್ತ. ಮುಂದೆ ಬರ್ತಕ್ಕಂಥ ದಿನಮಾನಗಳು ಅಷ್ಟು ಉತ್ತಮತೆಯನ್ನು ಕಾಣಲಿಕ್ಕೆ ಸಾಧ್ಯತೆ ಇಲ್ಲ. ಜೊತೆಗೆ ನೋಡಿ, ಈ ವಾರದಲ್ಲಿ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ಕಾಯ್ದಿದ್ದಾನೆ. ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶನಿ, ರಾಹು, ಬುಧ ಹಾಗೆ ಶುಕ್ರ, ಸೂರ್ಯ ಇವರೆಲ್ಲ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತರಾಗಿದೆ. 14ನೇ ತಾರೀಕು ಸೂರ್ಯ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. ಮೀನರಾಶಿಯಿಂದ ಮೇಷರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ, ಉಚ್ಚ ರಾಶಿಗೆ. ಈಗಾಗಲೇ ನಿಮ್ಮ ಮುಂದೆ ನಾನು ಸೂರ್ಯ ಉಚ್ಚಸ್ಥಾನಕ್ಕೆ ಹೇಗೆ ಬಂದಾಗ ಆ ಕಾಲಮಾನಗಳು ಈ ದ್ವಾದಶ ರಾಶಿ ಲಗ್ನದವ್ರಿಗೆ ಹೇಗಿರ್ತಕ್ಕಂಥದ್ದು ತಿಳಿಸ್ಕೊಟ್ಟಿದ್ದೇನೆ. ನೋಡು ಯಾವ ವಿಡಿಯೋನ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತದೆ. ಯಾರಿಗೆ ಸೂರ್ಯದಶ ಸೂರ್ಯ ಭುಕ್ತಿ ನಡೀತಾ ಇದೆ ಅಂತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ಆ ಸೂರ್ಯನ ಒಂದು ಬದಲಾವಣೆಯ ಪಥ. ಹಾಗೆ ನೋಡಿ, ಈ ಒಂದು ವಾರದಲ್ಲಿ ಚಂದ್ರ ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಹಾಗೆ ಮೂಲ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರದಲ್ಲಿ ಕೊನೆಗೊಳ್ತಾ ಇದ್ದಾನೆ. ಶುಕ್ರ ನಕ್ಷತ್ರದಲ್ಲಿ ಕೊನೆ. ನಾನು ಈಗಾಗಲೇ ಹೇಳಿದೆ, ಶುಕ್ರ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾನೆ. ಶುಭ ಕಾರ್ಯಗಳಿಗೆ ಪ್ರಶಸ್ತವಾಗಿರ್ತಕ್ಕಂಥ ಒಂದು ಸಮಯ ಕೂಡ ಆಗ್ತದೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ನೋಡಿ, ಮೊದಲು ಮೇಷರಾಶಿಯ ಫಲ ಹೇಗಿರ್ತಕ್ಕಂಥದ್ದು ಈ ವಾರದಲ್ಲಿ ತಿಳ್ಕೊಳ್ಳೋದಾದರೆ, ನೋಡಿ, ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದ್ದಾನೆ. ಚತುರ್ಥ ಭಾವ ನೀಚ ಭಾವದಲ್ಲಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ನಿಮಗೆ ಈ ವಾರನೂ ಸ್ಥಿತವಾಗಿ ಆ ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು, ಜೊತೆಗೆ ಚಂದ್ರ ಸಹಿತವಾಗಿ ಚಿತ್ತಾ ನಕ್ಷತ್ರ ಅಂದರೆ ಸಪ್ತಮ ಅಷ್ಟಮ ನವಮದಲ್ಲಿ ಹಾದು ಹೋಗ್ತಕ್ಕಂಥದ್ದು ಚಂದ್ರ 7, 8, 9 ಮನೆಗಳಲ್ಲಿ ಆಗುತ್ತದೆ. ಅದರಲ್ಲಿ ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ನೋಡಿ ಅಲ್ಲಿ ಕುಜನ ನಕ್ಷತ್ರ ಬಂತು, ರಾಹುವಿನ ನಕ್ಷತ್ರ ಬಂತು, ತದನಂತರ ಗುರುವಿನ ನಕ್ಷತ್ರ ಬಂತು, ತದನಂತರದಲ್ಲಿ ಅನುರಾಧ ನಕ್ಷತ್ರ, ಶನಿಯ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಹಾಗೆ ಮೂಲಾ ನಕ್ಷತ್ರ, ಹೀಗೆ ಪೂರ್ವಾಷಾಢ ನಕ್ಷತ್ರ. ನೋಡಿ, ಇವೆಲ್ಲ ಸಹಿತವಾಗಿ ನೋಡಿದಾಗ ಗ್ರಹಗಳು 12ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾವೆ. 6 ಮತ್ತು 2ರ ಸ್ಥಾನದ ಫಲ ನಾವು ವಾರದ ಮೊದಲ ಭಾಗದಲ್ಲಿ ನೋಡೋದಾದರೆ ಚಿತ್ತಾ ನಕ್ಷತ್ರ ತನ್ನದೇ ಸ್ವಂತ ನಕ್ಷತ್ರದಲ್ಲಿ ಆಗಬೇಕಾದ್ರೆ ವ್ಯಾಪಾರ ವಹಿವಾಟುಗಳ ಕಾನ್ಸಂಟ್ರೇಷನ್ಸ್ ಇರುತ್ತೆ. ಒಂದು ರೀತಿಯಾಗಿ ಮಾನಸಿಕ ಅಶಾಂತಿ ಕಾಡ್ತಕ್ಕಂಥದ್ದು ಈ ವಾರದಲ್ಲಿ ನಾವು ಮೇಷರಾಶಿಯವ್ರಿಗೆ ನೋಡ್ತೀವಿ. ಆದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥವ್ರಿಗೆ ಪೂಜಾ ಪುನಸ್ಕಾರಗಳು, ವೈದಿಕ ಅಂದರೆ ಈ ಪುರೋಹಿತೆ ಅಥವಾ ಜೊತೆಗೆ ಜ್ಯೋತಿಷ್ಯದಲ್ಲಿ ಯಾರು ಇದ್ದಾರೋ ಅವ್ರಿಗೊಂದಿಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. 12ರ ಸ್ಥಾನ ನೋಡಿ, ವಿದೇಶ ಪ್ರಯಾಣಕ್ಕೆ ಹೋಗ್ತಿದ್ದೀನಿ, ಆ ಥರದ ಒಂದು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಈ ದೇವಸ್ಥಾನದಲ್ಲಿ ನಾನು ಅರ್ಚಕರಾಗಿದ್ದೇನೆ, ಇವೆಲ್ಲ ವೃತ್ತಿ ಅವರಿಗೆ ಒಂದಷ್ಟು ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಒಂದು ವಿಚಾರ, ವೆಹಿಕಲಲ್ಲಿ ಓಡಾಡಬೇಕಾದ್ರೆ ಪ್ರಯಾಣದಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಭಾಳ ಮುಖ್ಯ. ಈಗ ಒಂದು ಭೂಮಿ ಖರೀದಿ ಮಾಡ್ತಾ ಇದ್ದಾನೆ, ಆ ಭೂಮಿ ಖರೀದಿ ಮಾಡ್ಬೇಕಾದ್ರೆ ಸಾಲ ಸೌಲಭ್ಯಗಳನ್ನು ತಗೋಬೇಕಾದ್ರೆ ನನ್ನ ಕೈಲಿ ಎಫಿಷಿಯನ್ಸಿ ಇದೆಯಾ ಹೇಗೆ ಅಂತಕ್ಕಂಥದ್ದನ್ನು ನೋಡಬೇಕಾಗುತ್ತೆ. ಮೇಷರಾಶಿಯವರು ದುಡುಕಿನ ಸ್ವಭಾವ ಈ ಒಂದು ವಾರ ಸ್ವಲ್ಪ ಮಟ್ಟಿಗೆ ನಿಮಗೆ ಪೇಚಾಟವನ್ನು ತಂದುಕೊಡುತ್ತೆ. ನೀವು ಚತುರ್ಥ ಸ್ಥಾನದಲ್ಲಿ ಕುಜ ವಾಟರ್ ಸೈನಲ್ಲಿರೋದ್ರಿಂದ, ಅಂದರೆ ಜಲತತ್ವ ರಾಶಿಯಲ್ಲಿದ್ದಾನೆ, ನಿಮಗೆ ಮನಸ್ಥಿತಿ ಬೇಕೋ ಬೇಡವೋ ಅಂತಕ್ಕಂಥ ಮನೋಭಾವಗಳು ಜಾಸ್ತಿ ಆಗ್ತಾ ಬರ್ತದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ನೀವು ಮಾಡ್ತಕ್ಕಂಥ ಕೆಲಸ ಓಂ ಅಮ್ಮಂಗಾರಕಾಯ ನಮಃ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ನಾನು ಸ್ನಾನ ಮಾಡ್ತಕ್ಕಂಥ ನೀರಿಗೆ ರೋಸ್ ವಾಟ್ರ್ ಹಾಕ್ಕೊಂಡು ಸ್ನಾನ ಮಾಡಿ, ಖಂಡಿತ ನಿಮಗೊಂದು ಎನರ್ಜಿ ಜಾಸ್ತಿ ಸಿಗುತ್ತೆ, ಮನೋಭಾವತೆಯಲ್ಲಿ ಬದಲಾವಣೆಯನ್ನು ತರ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ. ವೃಷಭ ರಾಶಿಯವರು ನೋಡಿ, ರಾಶಿಯಾಧಿಪತಿ ವಕ್ರ ಒಂದು ಸ್ಥಾನದಲ್ಲಿ ಕೂತಿದ್ದ. ಈಗ ವಕ್ರ ತ್ಯಾಗವನ್ನು ಮಾಡೋದ್ರಿಂದ ನಿಮಗೆ ತಡೆ ಹಿಡಿತಕ್ಕಂಥ ಲಾಭಗಳು ಅಭಿವೃದ್ಧಿ ಆಗ್ತಾ ಬರ್ತದೆ.
ಅಲ್ಲಿ ಸರಿಯಾಗಿ ನೋಡ್ಕೋಬೇಕಾಗ್ತದೆ. ಸೂರ್ಯ ನೋಡಿ ಚತುರ್ಥಾಧಿಪತಿಯಾಗಿರ್ತಕ್ಕಂಥದ್ದು 12ರ ಸ್ಥಾನಕ್ಕೆ ಉಚ್ಚ ಬರ್ತದೆ. ಸೈಟ್ ಖರೀದಿ ಯೋಗ, ಭೂಮಿ ಖರೀದಿ ಯೋಗ, ತಂದೆಯ ಆಸ್ತಿ ಅಭಿವೃದ್ಧಿ, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಈ ಒಂದು ವಾರದಲ್ಲಿ ನಡೀತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ನಿಮ್ಮ ಮನಸ್ಥಿತಿ ಬದಲಾವಣೆಯನ್ನು ತರ್ತಕ್ಕಂಥದ್ದಿರುತ್ತೆ. ಧನಾಧಿಪತಿ ಹಾಗೆ ಚತುರ್ಥಾಧಿಪತಿ ಷಷ್ಠಾಧಿಪತಿ ಎಲ್ಲ ಸಹಿತವಾಗಿ ಕೂತಿರ್ತಕ್ಕಂಥದ್ದು 11ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾವೆ. ಕೆಲಸ ಕಾರ್ಯಗಳು ಉತ್ಕೃಷ್ಟವಾಗಿ ನಡೀತದೆ. 11ರ ಸ್ಥಾನ ಅಂದಾಕ್ಷಣಕ್ಕೆ ವಕ್ರತೆಯಾಗ ಮಂದಗತಿಯಲ್ಲಿದ್ದಿರ್ತಕ್ಕಂಥದ್ದು ಕೂಡ ಅಭಿವೃದ್ಧಿ ಆಗುತ್ತೆ. ಯಾರು ಟ್ರೇಡಿಂಗಲ್ಲಿದ್ದೀರಾ ಸ್ವಲ್ಪ ಮಟ್ಟಿಗೆ ನಿಮಗೆ ಅಭಿವೃದ್ಧಿ, ಸ್ವಲ್ಪ ನಿಮಗೆ ಇನ್ನಷ್ಟು ಲಾಭವನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ನೋಡಿ, ಒಂದು ಅತಿಯಾದಂಥ ಎಕ್ಸ್ಪೆಕ್ಟೇಷನ್ ಕಡಿಮೆ ಮಾಡ್ಕೊಳ್ಳಿ. ನಿಮಗೆ ವಾರ ಪೂರ್ತಿ ಚೆನ್ನಾಗಿರ್ತಕ್ಕಂಥ ಕಾಲಮಾನಗಳು ಇದೆ, ಆದರೆ ಸ್ವಲ್ಪ ಮಟ್ಟಿಗೆ ನೀವು ಓವರ್ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಮಟ್ಟಿಗೆ ಡೇಂಜರಸ್ ಮಾಡಿಬಿಡುತ್ತೆ. ಯಾಕೆಂದರೆ 11ರ ಸ್ಥಾನ ಶುಕ್ರ ಒಳ್ಳೆಯದಲ್ಲ. 11ರ ಸ್ಥಾನ ಅತಿಯಾದಂಥ ವ್ಯಾಮೋಹವನ್ನು ಇಟ್ಕೊಂಡ್ರೆ ಏನಾಗ್ತದೆ ಅಂದರೆ ನಿಮಗೆ ಆ ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿಲ್ಲ, ಅದೇ ನೆಗೆಟಿವ್ ಆಗಿಬಿಡುತ್ತೆ. ಒಂದು ಕನ್ಸಿಸ್ಟೆನ್ಸಿಯನ್ನು ಉಳಿಸ್ಕೊಳ್ಳಿ ವೃಷಭ ರಾಶಿಯವ್ರಿಗೆ ಖಂಡಿತ ತುಂಬ ಆಗ್ತದೆ. ಯಾಕೆಂದರೆ ಎರಡರ ಅಧಿಪತಿ ನೀಚನಾಗಿದ್ದರೂ ಸಹಿತವಾಗಿ ಉಚ್ಚ ಸ್ಥಾನದ ಅಧಿಪತಿ ಶುಕ್ರ ಜೊತೆನೆ, ಅಂದರೆ ಉಚ್ಚ ಸ್ಥಾನದಲ್ಲಿ ಶುಕ್ರದ ಜೊತೆ ಕೂತಿರೋದ್ರಿಂದ ಲಕ್ಷ್ಮೀನಾರಾಯಣ ಯೋಗದಿಂದ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಕಾರ್ಯಗಳನ್ನು ಈ ಒಂದು ವಾರದಲ್ಲಿ, ಅಂದರೆ ಈ ವಾರ ನಿಮಗೆ ಪ್ರಶಸ್ತವಾಗಿ ಕೊಡ್ತಕ್ಕಂಥದ್ದಿರೋದ್ರಿಂದ ನೀವು ಕಾರ್ಯಪ್ರವೃತ್ತರಾಗೋದ್ರಲ್ಲಿ ಖಂಡಿತ ಉತ್ತಮವಾಗಿದೆ. ವೈವಾಹಿಕ ಜೀವನ ಕೊಂಚ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ಬೋದು, ಬಿಟ್ಟರೆ ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವ್ರಿಗೆ ನೋಡೋಣ. ಮಿಥುನ ರಾಶಿಯವ್ರಿಗೆ ಈ ವಾರ ಹೇಗಿರ್ತದೆ? ಈ ವಾರ ಚಂದ್ರನ ಸ್ಥಾನ ನೋಡಿ, ಚಂದ್ರನ ಸ್ಥಾನ ಪಂಚಮ ಷಷ್ಠ ಸಪ್ತಮದಲ್ಲಿ ಆಗುತ್ತೆ. ಖಂಡಿತ ಇದು ಒಂದು ಅಭಿವೃದ್ಧಿಯ ಕಾಲ. ಏನೇನು ನೋವುಗಳಿದ್ದು ಮತ್ತೊಂದಿತ್ತು ಎಲ್ಲ ಕೂಡ ಸ್ವಲ್ಪ ಉಪಶಮನ ಆಗ್ತಾ ಬರ್ತಾ ಇದೆ, ನಿಮ್ಮ ಬದಲಾವಣೆಯಲ್ಲಿ ಬರ್ತಾ ಇದೆ. ಅದ್ರ ಜೊತೆಗೆ ರಾಶಿಯಾಧಿಪತಿ ನೀಚ ಸ್ಥಾನದಲ್ಲಿ ನೀಚಭಂಗ ರಾಜಯೋಗ, ಕಷ್ಟ, ಏನೇ ಕಷ್ಟ ನೋವುಗಳು ಮತ್ತೊಂದು ಎಲ್ಲ ವಿಚಾರಗಳಲ್ಲೂ ನಿಮಗೆ ಹಿನ್ನಡೆ ಇದ್ದಕ್ಕಂಥ ಕಾಲ ಈ ಒಂದು ಕಾಲ ನಿಮಗೆ ಅಭಿವೃದ್ಧಿಯನ್ನು ಜಾಸ್ತಿ ಕೊಡ್ತದೆ. ಕುಟುಂಬ ಸ್ಥಾನದಲ್ಲಿ ಕುಜನಿದ್ದಾನೆ. ಕುಟುಂಬ ಸ್ಥಾನ ಕುಜನಿದ್ದಾಗ ನೀಚನಾಗಿದ್ದಾನೆ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಏರುಪೇರಾದರೂ, ಕುಟುಂಬ ವ್ಯವಸ್ಥೆಯಲ್ಲಿ ಏರುಪೇರಾದರೂ ಸಹಿತವಾಗಿ ನಿಮಗೆ ಸಮಾಧಾನದ ವಾತಾವರಣ ಅಂತೂ ಖಂಡಿತ ಇರ್ತದೆ. ತೃತೀಯಾಧಿಪತಿ ಲಾಭಕ್ಕೆ ಬರ್ತಾ ಇದ್ದಾನೆ. ನಿಮ್ಮ ಪ್ರಯತ್ನದಿಂದ ಸರ್ಕಾರಿ ಕೆಲಸಗಳಾಗಿರ್ಬೋದು, ಹಾಗೆ ತಡೆ ಹಿಡಿದಿರ್ತಕ್ಕಂಥ ಒಂದು ನಿಮ್ಮ ಅಮೌಂಟ್ ಆಗಿರ್ಬೋದು, ಅದು ಕೆಲವರು ಸಂಬಳ ಆಗಿಲ್ಲ ಅಂತಕ್ಕಂಥವ್ರು ಆಗಿರ್ಬೋದು. ಮಿಥುನ ರಾಶಿಯವ್ರಿಗೆ ಇವಾಗ ಮ್ಯಾಕ್ಸಿಮಮ್ ಆ ಒಂದು ರಿಲೀಸ್ ಆಗ್ತಕ್ಕಂಥ ಸನ್ನಿವೇಶ ಬಂದೇ ಬರ್ತದೆ.
Be hope. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಯಾವಾಗಲೂ ಕೂಡ ನಿಮ್ಮ ಒಂದು ಕಾನ್ಫಿಡೆಂಟನ್ನು ಕಳ್ಕೊಬೇಡಿ. ಸಾಧ್ಯವಾದಷ್ಟು ಕೂಡ ನೀವು ಉತ್ಕೃಷ್ಟವಾಗಿರ್ತಕ್ಕಂಥ ಮನೋಭಾವವನ್ನು ಹೊಂದ್ಕೋಬೇಕು. ಯಾಕೆಂದರೆ ನೋಡಿ, ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್ ತುಂಬ ಜಾಸ್ತಿ ಇರ್ತದೆ ಮಿಥುನ ರಾಶಿಯವ್ರಿಗೆ. ಸಾಧ್ಯವಾದಷ್ಟು ಒಂದು ಸದೃಢತೆಯನ್ನು ಮಾಡಬೇಕಾಗ್ತದೆ. ಆ ಸದೃಢತೆ ಮಾತ್ರ ನಿಮ್ಮ ಜೀವನದಲ್ಲಿ ಬದಲಾವಣೆಗೆ ಪ್ರೇರಿತ ಆಗ್ತದೆ. ಅಫ್ಕೋರ್ಸ್ ನಿಮಗೆ ಆಗಲ್ಲ ಗುರುಗಳೇ, ಬೆಳಗ್ಗೆ ಒಂಥರ ಇರ್ತೀನಿ, ಸಾಯಂಕಾಲ ಒಂಥರ ಹೇಗೆ ಇರೋದು, ಧ್ಯಾನಾಸ್ ಮಾಡಬೇಕಾಗತ್ತೆ. ಧ್ಯಾನವನ್ನು, ಮೆಡಿಟೇಷನನ್ನು ಮಾಡ್ತಕ್ಕಂಥದ್ದು, ಆಗಿಂದಾಗೆ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಒಳ್ಳೆಯ ಆಲೋಚನೆಗಳನ್ನು ಇಟ್ಕೊಂಡ್ರೆ ಮ್ಯಾಕ್ಸಿಮಮ್ ಮಿಥುನ ರಾಶಿಯವರಿಗೆ ಶುಭ ಆಗ್ತದೆ. ಸಾಧ್ಯವಾದಷ್ಟು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಬುದ್ಧಿಯನ್ನು ಕನ್ಸಿಸ್ಟೆನ್ಸಿ ಇಡುತ್ತೆ. ಆಗಿಂದಾಗೆ ಸಾಧ್ಯವಾದರೆ ರಾಯರ ಆರಾಧನೆಯನ್ನು ಮಾಡಿ. ರಾಯರ 12ರ ಸ್ಥಾನ ಅಂದರೆ ಗುರು 12ರ ಸ್ಥಾನದಲ್ಲಿರೋದ್ರಿಂದ ರಾಯರ ದೇವಸ್ಥಾನ, ಗುರು ಹಿರಿಯರ ಆಶೀರ್ವಾದಗಳನ್ನು ತಗೊಳ್ತಾ ಇದ್ದರೆ ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತಾ ಮುಂಬರ್ತಕ್ಕಂಥ ಕಾಲಮಾನಗಳು ಬದಲಾವಣೆಯನ್ನು ತರ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಪಂಚಮ ಷಷ್ಠ ಭಾವದಲ್ಲಿ ಅದು ಹೋಗ್ತದೆ. ಕಟಕ ರಾಶಿಯವ್ರಿಗೂ ಈ ವಾರ ಖಂಡಿತ ಒಳ್ಳೆಯದೇ ಇದೆ. 9ರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಶುಕ್ರ ವಕ್ರತ್ಯಾಗವನ್ನು ಮಾಡ್ತಿದ್ದಾನೆ. ಏಕಾದಶಾಧಿಪತಿ, ಲಾಭದ ಅಭಿವೃದ್ಧಿ ಆಗ್ತದೆ. ಆದರೆ ಸ್ನೇಹಿತರ ನಂಬೋದು ಭಾಳ ಕೇರ್ಫುಲ್ಲಾಗಿ ನಂಬಿ. ನೀವು ನಂಬಿದರ್ತಕ್ಕಂಥವರೇ, ವಿಶ್ವಾಸ ಇರ್ತಕ್ಕಂಥವರೇ ಸಣ್ಣ ಪುಟ್ಟ ಮೋಸಗಳನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ನೀವು ನಂಬಿದ್ದೇನೆ ಚೆನ್ನಾಗಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಬರ್ತದೆ. ಹಾಗಾಗಿ ನೀವು ನಿಮ್ಮ ಕೆಲಸಗಾರರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮೋಸ ಹೋಗ್ತಕ್ಕಂಥದ್ದು, ಶನಿ ಒಟ್ಟಿಗೆ ರಾಹು ಕೂತಿದ್ದಾರೆ, ಕಪಟತನ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅತಿಯಾದಂಥ ನಂಬಿಕೆ ಸ್ವಲ್ಪ ನಿಮ್ಮನ್ನು ಸಮಸ್ಯೆಗೆ ಇಡುತ್ತೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ತುಂಬ ಭಾವುಕತೆಯನ್ನು ತೋರಿಸೋದು ಬೇಡ. ಸರಿಯಾಗಿ ಏನಿದೆಯೋ ಅದು ವಾಸ್ತವ ಏನಿದೆಯೋ ಅದನ್ನು ಒಪ್ಕೊಂಡು ಈ ವಾರ ಕೆಲಸ ಮಾಡ್ತಕ್ಕಂಥ ಕೆಲಸ ಮುನ್ನಡೀತಕ್ಕಂಥದ್ದು ಮಾಡಿ, ಖಂಡಿತ ಅಭಿವೃದ್ಧಿ ಜಾಸ್ತಿ ಸಿಗುತ್ತೆ. ನೋಡಿ, ನಿಮಗೆ ಧನಾಧಿಪತಿ ಆಗಿರ್ತಕ್ಕಂಥದ್ದು ದಶಮ ಸ್ಥಾನಕ್ಕೆ ಪಾದಾರ್ಪಣೆಯನ್ನು ಮಾಡೋದ್ರಿಂದ ಸರ್ಕಾರಿ ಅಭಿವೃದ್ಧಿ ಕೆಲಸಗಳಾಗ್ತಕ್ಕಂಥದ್ದಿರುತ್ತೆ. ಧನಸ್ಥಾನಕ್ಕೆ 10ರ ಸ್ಥಾನ ಉಚ್ಚ ಸ್ಥಾನ, ಅಭಿವೃದ್ಧಿ ಕಾರ್ಯಗಳು, ಹಣಕಾಸಿನಲ್ಲಿ ನಿಂತಿರ್ತಕ್ಕಂಥ ವ್ಯವಸ್ಥೆ, ಹಣಕಾಸುಗಳು ಕೂಡ ಅಭಿವೃದ್ಧಿ ಜಾಸ್ತಿ ಬರ್ತಕ್ಕಂಥ ಇರುತ್ತೆ. ಯಾರು ಕಾಂಟ್ರಾಕ್ಟಲ್ಲಿ ಹೋಲ್ಡ್ ಆಗಿದೆ ಅಂತಕ್ಕಂಥವ್ರಿಗೂ ಕೂಡ ರಿಲೀಸ್ ಆಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಖಂಡಿತ ಯಾರ್ಯಾರು ಕಟಕ ರಾಶಿಯಲ್ಲಿರ್ತಾರೋ ಈ ಒಂದು ವಾರ ಶುಭತ್ವ ಜಾಸ್ತಿ ಇದೆ. ಹಾಗಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತದೆ ನೋಡಿ. ಗೊಂದಲದಲ್ಲಿದ್ದರೆ ಲಿಟ್ಲ್ ಬಿಟ್ ಆಫ್ ಗುಡ್ ಅಂದರೆ ಸ್ವಲ್ಪ ಈ ವಾರ ನಿಮಗೆ ಆ ಗೊಂದಲತೆ ಹೋಗ್ತದೆ.
ಜೊತೆಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನಾನೇ ಸರಿ ಅಂತಕ್ಕಂಥ ವಾದವನ್ನು ಕಡಿಮೆ ಮಾಡ್ತಾರೆ. 9ರ ಸ್ಥಾನ ತಪ್ಪಿನ ಅರಿವಾಗ್ತದೆ, ಬದಲಾವಣೆ ಆಗ್ತದೆ, ತನ್ನ ತಪ್ಪನ್ನು ಒಪ್ಕೊಂಡು ಸಂಧಾನವನ್ನು ಅಪೇಕ್ಷೆ ಮಾಡ್ತಕ್ಕಂಥ ಗುಣ ಬರ್ತದೆ. ಈ ಒಂದು ವಾರದಲ್ಲಿ ಚಂದ್ರನ ಸ್ಥಾನ ಕುಟುಂಬವನ್ನು ಅಪೇಕ್ಷೆ ಮಾಡ್ತದೆ. ಅಯ್ಯೋ ಸಂಗಾತಿನೋ ಅಥವಾ ಹಣಕಾಸಿನಲ್ಲಿ ಏನೋ ಸಮಸ್ಯೆ ಇತ್ತು, ಕುಟುಂಬದೊಟ್ಟಿಗೆ ವ್ಯಾಜ್ಯಗಳನ್ನು ಮಾಡ್ಕೊಂಡಿದ್ರಿ ಅಂತಕ್ಕಂಥವ್ರು ಸಂಗಾತಿಯನ್ನು ಅಂದರೆ ತಮ್ಮ ಅಭಿಪ್ರಾಯಗಳನ್ನು ಬದಲಾವಣೆ ಮಾಡ್ತಕ್ಕಂಥದ್ದು ಬರುತ್ತೆ. ಮಾತಿನಲ್ಲಿ ಬದಲಾವಣೆಗಳು ಬಂದ್ಬಿಡ್ತದೆ. ಅದನ್ನು ತಾವು ಕೊನೆಯವರೆಗೂ ಮೇಂಟೈನ್ ಮಾಡಿದ್ರೆ ಮಾತ್ರ ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಇರುತ್ತೆ. ಅಫ್ಕೋರ್ಸ್ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ರಾಜತೀವಿ, ರಾಜಗಾಂಭೀರ್ಯತೆ, ತುಂಬ ಫೈರಿ ನೇಚರ್ ಇದ್ದರು, ಇವೆಲ್ಲ ನಿಮಗೆ ಕೆಲವೊಂದು ಶತ್ರುಗಳನ್ನು ಹುಟ್ಟಾಕ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಆ ಶತ್ರುಗಳನ್ನು ತಾವು ಬೆಳೆಯಲಾಗೆ ಬಿಡ್ತಕ್ಕಂಥದ್ದು ನಿಮ್ಮ ಬುದ್ಧಿಶಕ್ತಿಯ ಒಂದು ಸಾಮರ್ಥ್ಯದಿಂದ. ಹಾಗಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನೋಡ್ಕೊಳ್ಳಿ, ಈ ಒಂದು ಕಾಲ ಒಂದು ರಾಜಯೋಗದ ಕಾಲ ಕೂಡ ಆಗ್ಬಿಡುತ್ತೆ. ಒಂದರ ಅಧಿಪತಿ ಒಂಬತ್ತರ ಸ್ಥಾನಕ್ಕೆ ಬರೋದ್ರಿಂದ ನಿಮಗೆ ಜ್ಞಾನೋದಯ ಆಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯದನ್ನು ಜನಗಳನ್ನು ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ರಾಜಕೀಯ ಲಾಭವನ್ನು ತಾಳ್ತಕ್ಕಂಥದ್ದು ಈ ವಾರದಲ್ಲಿ ತಾಳ್ತಾ ಇದೆ. ಜೊತೆಗೆ ನೀವು ಸಹಿತವಾಗಿ ಶಿವನ ಆರಾಧನೆ ಎಷ್ಟು ಮಾಡಿದಷ್ಟು ಒಳ್ಳೆಯದಾಗುತ್ತೆ. ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ, ಶುಕ್ರನೊಟ್ಟಿಗಿದ್ದಾನೆ, ನೀಚಭಂಗ ರಾಜಯೋಗವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ವ್ಯಾಪಾರ ವಹಿವಾಟುಗಳು, ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಎರಡರ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ಮ್ಯಾಕ್ಸಿಮಮ್ ಕಂಕಣ ಭಾಗ್ಯ ಸಿಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಸಾತ್ವಿಕತೆಯನ್ನು ಬೆಳೆಸ್ಕೊಂಡಷ್ಟು ಒಳ್ಳೆಯದಾಗ್ತದೆ. ಕನ್ಯಾ ರಾಶಿಯವ್ರದ್ದೇನು ದುಡುಕಿನ ಸ್ವಭಾವತಃ ಅಹಂಸಹತಃ ಕೆಲವೊಂದನ್ನು ರಿಜೆಕ್ಷನ್ ಮಾಡ್ತೀರಿ ತಾವು. ಆ ರಿಜೆಕ್ಷನನ್ನು ಕಡಿಮೆ ಮಾಡ್ಕೊಳ್ಳಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಚಂದ್ರ ಸಹಿತವಾಗಿ ತುಲಾರಾಶಿ ಧನಸ್ಥಾನದ ತೃತೀಯ ಚತುರ್ಥ ಭಾವದಲ್ಲಿ ಹಾದು ಹೋಗತಕ್ಕಂಥದ್ದಿರೋದ್ರಿಂದ ಮ್ಯಾಕ್ಸಿಮಮ್ ಧನ ವ್ಯವಸ್ಥೆ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಕುಟುಂಬಕ್ಕೆ ಹೊಸ ಅತಿಥಿ ಆಗಮನ ಆಗ್ತಕ್ಕಂಥದ್ದೆಲ್ಲ ಕೂಡ ಆಗುತ್ತೆ. 11ರ ಅಧಿಪತಿ ಆಗಿರ್ತಕ್ಕಂಥದ್ದು ಒಳ್ಳೆಯ ಒಂದು ಕಾರ್ಯ 2, 3 ಅದು ಹೋಗೋದ್ರಿಂದ ಹಣಕಾಸು, ಪ್ರಯತ್ನ, ಗೆಲುವು, ಮನೆಯ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲಿ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಇಲ್ಲಿ 12ರ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗೋದ್ರಿಂದ ವಿಪರೀತ ರಾಜಯೋಗ ಅಂತ ಕರೆದ್ಬಿಟ್ವಿ. ಮ್ಯಾಕ್ಸಿಮಮ್ ಈ ವಿಪರೀತ ರಾಜಯೋಗ ನಿಮಗೆ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೂ ಕೂಡ ಶಿವನ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಅಷ್ಟಮ ಸ್ಥಾನ not at all good, ಖಂಡಿತ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ರಿಂದ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳು, ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಭಾಳ ಮುಖ್ಯ. ಚತುರ್ಥಾಧಿಪತಿ ಆಗಿರ್ತಕ್ಕಂಥ ಒಂಬತ್ತರ ಸ್ಥಾನದಲ್ಲಿ ಒಂದು ರೀತಿಯಾಗಿ ನಿಮಗೆ ಮನೆಯ ವಿಚಾರದಲ್ಲೂ ಲಾಭ ತರ್ತಕ್ಕಂಥದ್ದಿರುತ್ತೆ. ಸೈಟ್ ಖರೀದಿ ಯೋಗ ಮಾಡ್ತಕ್ಕಂಥದ್ದು ಕೂಡ ಕನ್ಯಾ ರಾಶಿಗೆ ಬರೋದ್ರಿಂದ ಈ ವಾರ ಶುಭ ಕೂಡ ಇದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು, ರಾಶಿ ಅಧಿಪತಿ ಷಷ್ಠ ಭಾವದಲ್ಲಿದ್ದಾನೆ. ಸುಮ್ಮನೆ ಸಾಲ ಅದು ಇದು ಎಲ್ಲ ಅಲ್ಲಿ ಬೇಡ್ತಾ ಇದ್ರಿ, ಇದು ಒಂದು ಲಿಟ್ಲ್ ಬಿಟ್ ಆಫ್ ಗುಡ್. ಶುಕ್ರ ವಕ್ರತ್ಯಾಗವನ್ನು ಮಾಡೋದ್ರಿಂದ ಕೆಲಸ ಕಾರ್ಯಗಳು ಸುಲಲಿತವಾಗಿ ಸುಗಮವಾಗಿ ನಡೆಯುತ್ತೆ, ಮನೋಬಲ ಇರ್ತದೆ. ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಜಾಸ್ತಿ ತಲೆಯಲ್ಲಿ ಇಟ್ಕೊಳ್ತೀರಾ, ಏನು ಮಾಡಬೇಕು, ಯಾವ ಕಾರ್ಯಗಳನ್ನು ಮಾಡಬೇಕು, ಯಾವ ಕಾರ್ಯ ಮಾಡಿದ್ರೆ ಯಶಸ್ಸು ಸಿಗ್ತದೆ, ಇವೆಲ್ಲ ನಿಮ್ಮ ತಲೆಯಲ್ಲಿ ಬರ್ತದೆ. ತುಲಾರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಆದರೆ ನೀವು ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡಬೇಕಾಗುತ್ತೆ. ತುಲಾರಾಶಿಯವರು ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್ನ ಕಡಿಮೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹಾಗಾಗಿ ಕೆಲವೊಂದು ಸಾರಿ ಸೋಲನ್ನು ಅನುಭವಿಸ್ಬಿಡ್ತೀರಿ. ಸಾಂಸಾರಿಕ ಜೀವನ ಆಗಿರ್ಬೋದು, ಯಾವುದೇ ಒಂದು ವಿಚಾರ ಆಗಿರ್ಬೋದು, ಅಲ್ಲಿ ಸೋಲಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೋಡಿ, ಏಕಾದಶ ಅಧಿಪತಿ ಸಪ್ತಮ ಭಾವಕ್ಕೆ ಬರದ್ದು ಉಚ್ಚನಾಗಿರ್ತಾನೆ. ಯಾರ್ಯಾರಿಗೆ ಈ ಒಂದು ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಇತ್ತು ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಒಂದಷ್ಟು ಶುಭತ್ವ ಜಾಸ್ತಿ ಆಗುತ್ತೆ. ಜೊತೆಗೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಗಂಡ ಹೆಂಡತಿ ನಡುವೆ ವೈಮನಸ್ಸುಗಳಿತ್ತು ಅಂತಕ್ಕಂಥವ್ರಿಗೆ ಒಂದು ರೀತಿಯಾದಂಥ ಬದಲಾವಣೆ ಜಾಸ್ತಿ ಆಗ್ತಾ ಬರುತ್ತೆ. ಆದರೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ದಶಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ, ಕಾಂಪ್ರಮೈಸ್ ಆಗ್ತಕ್ಕಂಥದ್ದು ಸನ್ನಿವೇಶ ತುಲಾರಾಶಿಯವ್ರಿಗೆ ಬಂದ್ಬಿಡುತ್ತೆ. ಹಾಗೆ ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಹೋಗಿ ಅಡಿಕ್ಷನ್ ಏನಾದರೂ ಇದ್ದರೆ ಖಂಡಿತ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಆರೋಗ್ಯದಲ್ಲಿ ಪರಿಣಾಮ ಬರುತ್ತೆ. ಯಾಕಂದರೆ ರಾಶಿ ಅಧಿಪತಿ 6ರ ಸ್ಥಾನದಲ್ಲಿರೋದ್ರಿಂದ ಆರೋಗ್ಯದ ಮೇಲೆ ಎಚ್ಚರ, ಟೆನ್ಷನ್ಸ್ ಜಾಸ್ತಿ ಮಾಡ್ಕೋಬೇಡಿ. ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ನೋಡ್ಕೊಳ್ಳಿ. ಪ್ರೀತಿಯ ವಿಚಾರದಲ್ಲಿ ಮೋಸ ಆಗಿತ್ತು, ಈಗ ಆ ಮೋಸದ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಹಿತವಾಗಿ ಬರುತ್ತೆ. ಹಾಗಾಗಿ ದುರ್ಗಾ ಕವಚ ಮಂತ್ರಗಳು ಶುಭತ್ವ ತರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿ ಅಧಿಪತಿ 9ರ ಸ್ಥಾನದಲ್ಲಿದ್ದಾನೆ, 9ರ ಸ್ಥಾನ ನೀಚನಾಗಿದ್ದಾನೆ. ನೀಚ ಆದರೂ ಕೂಡ 9ರ ಸ್ಥಾನ ನಿಮಗೆ ಭಾಗ್ಯಸ್ಥಾನ. ನಿಧಾನಕ್ಕಾದರೂ ಕೂಡ ನಿಮ್ಮ ಭಾಗ್ಯ ಅಭಿವೃದ್ಧಿ ಆಗ್ತಾ ಬರುತ್ತೆ. ದೈವಿಕ ಮನೋಭಾವ, ದೈವಿಕ ಚಟುವಟಿಕೆಗಳಿದ್ದವ್ರಿಗೆ this is the fact. ನೋಡ್ಕೊಳ್ಳಿ, ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ, ದುಡುಕಿ ಸ್ವಭಾವ ಇಲ್ಲ, ಹಾಗೆ ಮುನಿಸ್ಕೊಳ್ತಕ್ಕಂಥ ಸ್ವಭಾವ ಕಡಿಮೆ ಮಾಡ್ಕೊಂಡಿದ್ದೀನಿ ನಾನು, ದೇವಾರಾಧನೆಯಲ್ಲಿ ತೊಡಗಿದ್ದೀನಿ ನಾನು ಅಂತಕ್ಕಂಥವ್ರಿಗೆ the best time. ಖಂಡಿತವಾಗಿ ನಿಮಗೆ ಫಲಗಳು ಜಾಸ್ತಿ ಆಗ್ತಾ ಬರುತ್ತೆ. ಪಂಚಮ ಸ್ಥಾನ ನೋಡಿ, ಪಂಚಮ ಸ್ಥಾನದಲ್ಲಿ ಗ್ರಹಗಳು ಹೆಚ್ಚು ಸ್ಥಿತವಾಗಿರೋದ್ರಿಂದ ನಿಮ್ಮ ಬುದ್ಧಿಶಕ್ತಿ is more important. ಖಂಡಿತವಾಗಿ ನೋಡ್ಕೊಳ್ಳಿ, ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ ವೃಶ್ಚಿಕ ರಾಶಿಯವರು. ಸಾತ್ವಿಕತೆ ಎಷ್ಟು ಬೆಳೆಸ್ಕೊಳ್ತೀರೋ ಕೂಡ ನಿಮ್ಮ ಅಭಿವೃದ್ಧಿ ಕಾರ್ಯಗಳು ಚೆನ್ನಾಗಿ ಸುಲಲಿತವಾಗ್ತದೆ. ಗುರುವಿನ ಬಲ ಇದೆ. ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಈ ಒಂದು ವಾರ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಮಾಡ್ಕೊಳ್ತೀರಿ. ಹಾಗೆ ದಶಮಾಧಿಪತಿ 6ರ ಸ್ಥಾನಕ್ಕೆ ಬರ್ತಾ ಇದೆ. ಸರ್ಕಾರಿ ಯೋಗದಲ್ಲಿ, ಸರ್ಕಾರಿ ಕೆಲಸಗಳಲ್ಲಿ ಪ್ರಯತ್ನ ಮಾಡ್ತಿದ್ದೀನಿ ಅಂತಕ್ಕಂಥವ್ರಿಗೆ ಯಶಸ್ಸು ಸಿಗ್ತದೆ.
ಮ್ಯಾಕ್ಸಿಮಮ್ ಪ್ರೊಟೆಕ್ಷನ್ ಸಿಗುತ್ತೆ. ರಾಜಕೀಯ ವ್ಯಕ್ತಿಗಳಿಂದ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರ್ತದೆ. ಕೆಲಸ ಕಾರ್ಯಗಳು ಸುಲಲಿತವಾಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಯಾರು ರಾಯರ ಆರಾಧನೆಯನ್ನು ವೃಶ್ಚಿಕ ರಾಶಿಯವರು ಮಾಡ್ತಿದ್ದೀರೋ ಸಕಲ ಅಭಿಷ್ಟಗಳು ನಿಮ್ಮ ಜೀವನದಲ್ಲಿ ನಡೀತಕ್ಕಂಥದ್ದಿರುತ್ತೆ. ಖಂಡಿತ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಇನ್ನಷ್ಟು ಶುಭ ಕಾಲ ಬರ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವ್ರಿಗೆ ನೋಡಿ, ಸೋಂಬೇರಿತನ ಮೊದಲು ಬಿಡಬೇಕು ನೀವು. ಆ್ಯಕ್ಟಿವ್ನೆಸ್ ಜಾಸ್ತಿ ಕಳ್ಕೊಬೇಕಾಗುತ್ತೆ. ಯಾರು ಧನುರಾಶಿಯಲ್ಲಿದ್ದರೂ ಆರರ ಸ್ಥಾನದಲ್ಲಿ ಗುರು, ಕೆಲವೊಮ್ಮೊಮ್ಮೆ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಹಿಡಿತದಲ್ಲಿ ಮಾಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಫಸ್ಟ್ರೇಷನ್ನು, ಸಿಟ್ಟು, ಮನೋಭಾವ ಮುನ್ಸ್ಕೊಳ್ತಕ್ಕಂಥದ್ದು ಇದೆಲ್ಲ ಕಡಿಮೆ ಮಾಡ್ಬೇಕು ನೀವು ಮೊದಲೇ. ಕಡಿಮೆ ಮಾಡ್ಕೊಳ್ತಾ ಇದ್ರೆ ನೋಡಿ, ಚತುರ್ಥ ಭಾವ ಈಗಾಗಲೇ ನಿಮಗೆ ವಿಶೇಷವಾಗಿ ಯೋಗಗಳು ಜಾಸ್ತಿ ಬರ್ತದೆ. ಯೋಗಗಳು ಅಂದರೆ ಲಕ್ಷ್ಮೀನಾರಾಯಣ ಯೋಗ, ಹಾಗೆ ಬುಧಾದಿತ್ಯ ಯೋಗಗಳು, ಸೂರ್ಯ ಸಹಿತವಾಗಿ ಒಂಬತ್ತರ ಅಧಿಪತಿ ಪಂಚಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಒಂದು ರೀತಿಯಾಗಿ ಚೇಂಜ್ ಆಫ್ ಜಾಬ್ ಕೂಡ ನೋಡಿದ್ವಿ. ನಿಮಗೆ ವಿಶೇಷವಾಗಿ ಈ ವಾರ ನಿಮ್ಮ ಏನಾದರೂ ಬದಲಾವಣೆಯನ್ನು ತಗೋಬೇಕಾ, ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಸಮಯ. ಚತುರ್ಥ ಭಾವದಲ್ಲಿ ಮನೆಯ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. 11ರ ಅಧಿಪತಿ ಏಕಾದಶ ಭಾವ ನಿಮಗೆ ಉಚ್ಚ ಸ್ಥಾನದಲ್ಲಿದ್ದಾನೆ. ವಾಹನ ಖರೀದಿ ಯೋಗ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ, ಆನ್ ಥ್ರೂ ಲೋನ್ ಮುಖಾಂತರ ಆಗ್ತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರದಲ್ಲಿ ಹೆಚ್ಚಿನ ಕಾಳಜಿಯನ್ನು ತೋರಿಸ್ತಕ್ಕಂಥ ವಿಷಯ, ಕಾಳಜಿಯನ್ನು ತೋರ್ತಕ್ಕಂಥ ಕಾಲ ಕೂಡ ಧನುರಾಶಿಯವ್ರಿಗೆ ಬರ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ನೀವು ಮಾಡ್ತಕ್ಕಂಥದ್ದು ಅಂಗಾರಕನ ಆರಾಧನೆಯನ್ನು ಮಾಡಬೇಕು. ಅಂಗಾರಕನ ಆರಾಧನೆ, ಅಂಗಾರಕ ಶಾಂತಿ ಅಗತ್ಯತೆ ಕೂಡ ಆಗುತ್ತೆ. ಯಾಕೆ ನೋಡಿ, ದ್ವಾದಶಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ, ಏನಾದರೂ ಸಮಸ್ಯೆಯನ್ನು ತರಬಹುದು. ಜೊತೆಗೆ ವಿಪರೀತ ರಾಜಯೋಗವನ್ನಾದರೂ ಕೊಡಬಹುದು ಧನುರಾಶಿಯವ್ರಿಗೆ. ಯಾಕೆಂದರೆ ಅಷ್ಟಾಧಿಪತಿ ಜೊತೆಗೆ ದುಸ್ಥಾನದ ಅಧಿಪತಿ ದುಸ್ಥಾನದಲ್ಲಿದ್ದಾನೆ. ಆದರೆ ಹಣಕಾಸಿನ ಬಗ್ಗೆ ಎಚ್ಚರಿಕೆ, ಯಾಕೆಂದರೆ ಪಂಚಮಾಧಿಪತಿಯು ಕೂಡ ಹೌದು ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಲ್ಲಿ. ಪಂಚಮ ಸ್ಥಾನದ ಮೊದಲ ಫಲ ಏನಾದರೂ ಕುಜ ಕೊಡ್ತಾ ಇದೆ ಅಂದರೆ ಹಣಕಾಸಿನಲ್ಲಿ ಸಮಸ್ಯೆ ಬಂದ್ಬಿಡ್ತದೆ, ಖರ್ಚುಗಳು ಜಾಸ್ತಿ ಆಗ್ತಾ ಬರ್ತದೆ, ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಎರಡರ ಅಧಿಪತಿ ಆಗಿರ್ತಕ್ಕಂಥ ತೃತೀಯ ಸ್ಥಾನದಲ್ಲಿದ್ದಾನೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ, ಕೋಡಿಂಗಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಹಣಕಾಸಿನ ಬಗ್ಗೆ ನಾನು ಪದೇ ಪದೇ ಹೇಳ್ತಾ ಇರ್ತಕ್ಕಂಥದ್ದು, ಹಣಕಾಸಿನ ಬಗ್ಗೆ ಎಚ್ಚರ ಧನುರಾಶಿಯವ್ರಿಗೆ. ಸಾಧ್ಯವಾದಷ್ಟು ತೊಗರಿ ಬೇಳೆಯನ್ನು ಆಗಿಂದಾಗೆ ದಾನ ಕೊಡಿ. ಸುಬ್ರಹ್ಮಣ್ಯನ ಆರಾಧನೆ ಅಥವಾ ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ತಮ್ಮ ಪ್ರಯತ್ನ ಎಷ್ಟು ಪ್ರಯತ್ನವನ್ನು ಪಡ್ತೀರೋ ಅಷ್ಟು ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ, ಸ್ಪೋರ್ಟಿವ್ನೆಸ್ ಜಾಸ್ತಿ ಆಗ್ತಾ ಬರ್ತದೆ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಚತುರ್ಥ ಭಾವ ಸೈಟ್ಗೆ ಬಂಡವಾಳವನ್ನು ಹಾಕ್ತಕ್ಕಂಥ ಸನ್ನಿವೇಶಗಳು ಬರ್ತದೆ.
ಜೊತೆಗೆ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿರೋದ್ರಿಂದ ನೀಚಭಂಗ ರಾಜಯೋಗ ಅಂತ ಕೂಡ ಕರೆದ್ವಿ. ಯಾಕೆಂದರೆ ನಿಮಗೆ ಮಕರ ರಾಶಿಯಲ್ಲಿ ಕುಜ ಉಚ್ಚ ಸ್ಥಾನದಲ್ಲಿದ್ದಾನೆ, ಎದುರಾಳಿ ಸಪ್ತಮ ಸ್ಥಾನ ನೀಚನಾಗಿದ್ದಾನೆ. ವ್ಯಾಪಾರ ವಹಿವಾಟುಗಳು ಕೊಂಚ ಮಂದಗತಿಯಲ್ಲಿದ್ದರೂ ಸಹಿತವಾಗಿ ನಿಮಗೆ ಮುಂದೆ ಬರ್ತಕ್ಕಂಥ ಕಾಲ ಈ ಒಂದು ಭೂಮಿಯ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಕೂಡ ನೋಡ್ತೀರಿ. ಮ್ಯಾಕ್ಸಿಮಮ್ ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು. ತಾವು ಒಂದು ವಿಚಾರ ತಿಳ್ಕೊಳ್ಳಿ, ಸೂಪರಾಗೆಲ್ಲ ಸಾಡೆ ಸಾತಿ ಶನಿ ಮುಗೀತು ಮತ್ತೊಂದು ಹೇಳಿ ಯಾರು ಹೇಳ್ತಾ ಇದ್ದಾರೆ. ಅದ್ಭುತವ ಕಾಲ ಮಕರ ರಾಶಿಯವ್ರಿಗೆ. ಬಟ್ ಒಂದು ಅದ್ಭುತ ಕಾಲ ಅದು ಕೂಡ ನಿಮ್ಮ ಪ್ರಯತ್ನ. ಯಾಕೆಂದರೆ ರಾಶಿ ಅಧಿಪತಿ ತೃತೀಯ ಭಾವ, ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಲಾಭವನ್ನು ಮಾಡ್ತಕ್ಕಂಥದ್ದು ತತ್ವ ಅಂತ ನೋಡಿದ್ವಿ. ಯಾಕೆಂದರೆ ಪಂಚಮ ಸ್ಥಾನದಲ್ಲಿ ಗುರು ನಿಮಗೆ ಬಲವನ್ನು ಕೊಡ್ತದೆ. ಅದೇ ಪಂಚಮ ಸ್ಥಾನ ನಿಮಗೆ ಹಣಕಾಸನ್ನು ಕಡಿಮೆ ಮಾಡಿಬಿಡುತ್ತೆ. ಒಂದೊಂದು ಸರಿ ಹಣಕಾಸು ಇಲ್ದಂಗೆ ಮಾಡುತ್ತೆ, ಕೆಲಸದಲ್ಲಿ ಫ್ಲಕ್ಚುಯೇಟಿಂಗ್ ಕೊಟ್ಬಿಡುತ್ತೆ. ಆರರ ಅಧಿಪತಿ ಆಗಿರ್ತಕ್ಕಂಥ ನೀಚ ಸ್ಥಾನದಲ್ಲಿದ್ದಾನೆ. ಹಲವಾರು ಪ್ರಯತ್ನದ ಮೇರೆಗೆ ಕೆಲಸ ಗಿಟ್ಟಿಸ್ಬೇಕಾಗ್ತದೆ, ಇಲ್ಲಾಂದರೆ ಕಷ್ಟ. ಹೇಗೆ ಅದ್ಭುತ ಕಾಲ ಬರ್ತಕ್ಕ ಸಾಧ್ಯತೆ ಆಗ್ತದೆ, ಇವೆಲ್ಲ ನಾವು ನೋಡಬೇಕಾಗ್ತದೆ. ಹಾಗಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ವಿಶೇಷವಾಗಿ ಪ್ರಯತ್ನದಿಂದ ಲಾಭವನ್ನು ಮಾಡಿಕೊಳ್ಳಿ, ಶಿವನ ಆರಾಧನೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ, ಧನಸ್ಥಾನದಲ್ಲಿದ್ದಾನೆ, ಅಭಿವೃದ್ಧಿ ಜಾಸ್ತಿ ಕಾರ್ಯಗಳಾಗ್ತದೆ. ಸಪ್ತಮಾಧಿಪತಿ ತೃತೀಯ ಭಾವದಕ್ಕೆ ಉಚ್ಚನಾಗ್ತಾನೆ, ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಚಂದ್ರ ಸಹಿತವಾಗಿ ಅಷ್ಟಮ ನವಮ ದಶಮದಲ್ಲಿ ಹೋಗುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆ, ಅನೇಕ ರೀತಿಯಲ್ಲಿ ಸಂಧಾನಗಳ ಕಾರ್ಯಗಳು ನಡೀತದೆ. ದೇವರ ಆಶೀರ್ವಾದ ಲಭ್ಯ ಆಗ್ತಕ್ಕಂಥದ್ದು ಕುಂಭರಾಶಿಯವ್ರಿಗಿರುತ್ತೆ. ಆದರೆ ವಾಯುತತ್ವ ನಿಮ್ಮದು ರಾಶಿ ಫ್ಲಕ್ಚುಯೇಟಿಂಗ್ ಕಡಿಮೆ ಮಾಡಿ ಒಂದು ನಿರ್ಧಾರದಿಂದ ಮುನ್ನುಗ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಕಾಲ ನಾನು ಡಿಬೇಟ್ ಮಾಡ್ತೀನಿ 100%. ಸಮಸ್ಯೆಗಳ ಪ್ರಮಾಣ ಶನಿಯಿಂದ ಸಾಡೆ ಸಾತಿಯಿಂದ ಬರೋದಿಲ್ಲ, ನಾನು ಆಲ್ರೆಡಿ ಹೇಳ್ತಾ ಬಂದಿದ್ದೇನೆ. ನಿಮ್ಮ ದಶಾಭುಕ್ತಿಗಳನ್ನು ನೋಡ್ಕೊಳ್ಳಿ, ಏನು ದಶ ನಡೀತಿದೆ. ಏಕ್ದಮ್ ಕುಂಭರಾಶಿಯವ್ರಿಗೆ ಸಾಡೆ ಸಾತಿ, ಯಾಕೆಂದರೆ ಕುಂಭರಾಶಿಯವರಿಗೆ ಲಕ್ಷಾಂತರ ಜನಕ್ಕೆ ಸಾಡೆ ಸಾತಿಯಿಂದ ಸಮಸ್ಯೆ ಆಗಿದೆಯಾ ನೋಡ್ಕೊಂಬನ್ನಿ. ನೆವರ್ ನೆವರ್. ಯಾಕೆಂದರೆ ನಮಗೆ ದಶಾಭುಕ್ತಿಗಳು ಏನು ಕೊಡ್ತಿದೆಯೋ ಅದರಿಂದ ಮಾತ್ರ ಸಾಧ್ಯತೆ ಇರುತ್ತೆ. ಸಾಡೆ ಸಾತಿ ಸುಮ್ಮನೆ ಭಯದ ವಾತಾವರಣ ಹುಟ್ಟಿಸ್ಲಿಕ್ಕೋಸ್ಕರ. ಶನಿಯ ತತ್ವ ನಿಮ್ಮ ಯಾವುದೇ ಒಂದು ತತ್ವವನ್ನು ಆಧಾರದ ಮೇಲೆ ನೋಡಿದಾಗ ಖಂಡಿತ ಶನಿ ಉತ್ತಮತೆಯನ್ನು ಕೊಡುತ್ತೆ. ನಮ್ಮ ಕೆಲಸನೇ ಯಾರು ಈ ಸಾಡೆ ಸಾತಿ ಅದು ಇದು ಹೇಳ್ತಾ ಇದ್ದಾರೋ ಅದನ್ನು ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ತತ್ವ. ದಶಾಭುಕ್ತಿಗಳು ಯಾಕಿದೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಕುಂಭರಾಶಿಯಲ್ಲಿ ಈ ವಾರ ಈ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ವಾರ. ಚಂದ್ರ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ನಕ್ಷತ್ರ ಸಹಿತವಾಗಿ ನೋಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಧನಸ್ಥಾನದಲ್ಲಿ ಗ್ರಹಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ, ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತದೆ. ಶಿವರ ಆರಾಧನೆ ಇನ್ನಷ್ಟು ಕೂಡ ಉತ್ತಮತೆಯನ್ನು ನಿಮಗೆ ತಂದುಕೊಟ್ಬಿಡುತ್ತೆ.
ಹಾಗೆ ಮೀನರಾಶಿಯಲ್ಲಿ ನೋಡೋಣ. ಮೀನರಾಶಿಯವ್ರಿಗೆ ಈ ವಾರ ತಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಭಾಳಷ್ಟು ಸುಲಲಿತವಾಗಿ ನಡೀತಕ್ಕಂಥದ್ದಿರುತ್ತೆ. ಯಾಕೆಂದರೆ ಶುಕ್ರ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾನೆ, ಬುಧ ಸಹಿತವಾಗಿ ನೀಚನಾದರೂ ನಿಮಗೆ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತಾ ಬರ್ತದೆ. ನಿಮ್ಮ ಪ್ರಯತ್ನ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ, ಬದಲಾವಣೆಯನ್ನು ತರ್ತಕ್ಕಂಥದ್ದಿರುತ್ತೆ. ನೋಡಿ, ಆರರ ಅಧಿಪತಿ ಧನಸ್ಥಾನಕ್ಕೆ ಹೋಗುತ್ತೆ, ಹಣಕಾಸಿನ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ. ಜೊತೆಗೆ ಸಾಲ ಸೌಲಭ್ಯಗಳು ಜಾಸ್ತಿ ದೊರೆತಕ್ಕಂಥದ್ದು ಬರ್ತದೆ. ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ಅಭಿವೃದ್ಧಿ ಜಾಸ್ತಿ ಕಾರ್ಯಗಳಾಗ್ತಕ್ಕಂಥದ್ದು ಬರುತ್ತೆ. ಸಪ್ತಮ ಸ್ಥಾನ ಫ್ಯಾಮಿಲಿ ವಿಚಾರದಲ್ಲಿ ಸ್ವಲ್ಪ ತೊಡಕಿತ್ತು ಅಂತಕ್ಕಂಥವ್ರಿಗೆ ಒಂದು ಸಂಧಾನ ಅಥವಾ ಬದಲಾವಣೆಯ ಕಾಲ ಆಗ್ತಕ್ಕಂಥದ್ದು ಬರ್ತದೆ. ಜೊತೆಗೆ ಈ ವಿದ್ಯಾರ್ಥಿಗಳ ವಿಚಾರದಲ್ಲಿ ತಗೊಂಡಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಿತ್ತು ಅಂತಕ್ಕಂಥವ್ರಿಗೆ ಒಂಚೂರು ಬದಲಾವಣೆಯ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಜೊತೆ ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು, ಮತ್ತೊಂದು ಎಕ್ಸಾಮ್ ಬರೀಬೇಕು ಅಂತಕ್ಕಂಥವ್ರಿಗೆ ಪ್ರಶಸ್ತವಾಗಿರ್ತಕ್ಕಂಥ ಕಾಲ ಮ್ಯಾಕ್ಸಿಮಮ್. ಆದರೆ ಸ್ವಲ್ಪ ನಿಮಗೆ ಏನು ಈ ಮರ್ತೋಗ್ತಕ್ಕಂಥ ಕಾಯಿಲೆಗಳು ಬಂದಿದೆ, ಅದಕ್ಕೋಸ್ಕರ ಸರಸ್ವತಿಯ ಮಂತ್ರಗಳನ್ನು ಹೇಳಬೇಕಾಗುತ್ತೆ, ಭಯದ ವಾತಾವರಣವನ್ನು ಬಿಡಬೇಕಾಗುತ್ತೆ. ಏಕೆಂದರೆ ತೃತೀಯಾಧಿಪತಿ ಅಷ್ಟಮಾಧಿಪತಿ ಲಗ್ನದಲ್ಲಿ ಉಚ್ಚನಾಗಿದ್ದಾಗ ಒಂದು ರೀತಿಯಾಗಿ ಭಯದ ವಾತಾವರಣ, ನಾನು ಮಾಡೇ ಮಾಡ್ತೀನಿ ಅಂತ ಕೇಪಬಿಲಿಟಿ ಬೆಳೆಸ್ಕೊಂಡ್ಬಿಟ್ರೆ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಆಗ್ತಾ ಬರುತ್ತೆ ಮೀನರಾಶಿಯವರು. ಹಾಗೆ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಸಾತ್ವಿಕತೆಯನ್ನು ಜಾಸ್ತಿ ಬಳಸ್ಕೊಳ್ಳಿ. ಲಗ್ನದಲ್ಲಿ ರಾಹು ಇದ್ದಾನೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಕ್ಕಂಥ ಸಾಧ್ಯತೆ ಬರೋದ್ರಿಂದ ದುರ್ಗಾ ದೇವಸ್ಥಾನ, ಸರಸ್ವತಿಯ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳನ್ನು ಹೇಳಿದಾಗ ಮ್ಯಾಕ್ಸಿಮಮ್ ಕನ್ಸಿಸ್ಟೆನ್ಸಿ ಜಾಸ್ತಿ ಬರುತ್ತೆ. ನಿಮ್ಮ ಮನೋಬಲ ಜಾಸ್ತಿ ಆಗ್ತಾ ಬರುತ್ತೆ, will power ಜಾಸ್ತಿ ಆಗ್ತಾ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚಂದ್ರ ಸಹಿತವಾಗಿ ಅಷ್ಟಮ ನಾವು ಚಂದ್ರ ಸಹಿತವಾಗಿ ನಿಮ್ಮ ಜಾತಕದ ಪ್ರಕಾರ ಅಷ್ಟಮ ನವಮ ದಶಮದಲ್ಲಿ ಅದು ಹೋಗೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಖಂಡಿತ ವಾರದಲ್ಲಿ ಮೊದಲ ಭಾಗದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇದ್ದರೂ ಕೊನೆಗೆ ಬರ್ತಾ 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 ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತಾ ಬರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅಂದರೆ ರಾಯರ ಮಂತ್ರಗಳು, ರಾಯರ ಸ್ತೋತ್ರಗಳು, ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಜೊತೆಗೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಜಾಸ್ತಿ ಹೇಳ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲ. ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮಾಡೋದು ಮರಿಬೇಡಿ. ಹೊಸ ವಿಚಾರಗಳು ಖಂಡಿತ ನಿಮ್ಮ ಮುಂದೆ ನಾನು ಇಡಲಿಕ್ಕೆ ತಯಾರಿದ್ದೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.